ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my vlog Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಷ್ಟು ಬಿಸಿಲಿದೆ ಹೊರಗಡೆ ಅಂತಂದರೆ ಯಪ್ಪ ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ. ಇವತ್ತು ನನಗೆ ಇಂಜೆಕ್ಷನ್ ಇದೆ, ಸೊ ಹಾಗಾಗಿ ಇಂಜೆಕ್ಷನ್ ಹಾಕ್ಸೋಣ ಅಂತ ಹೋಗ್ತಾ ಇದ್ದೀನಿ. ಮತ್ತು ಬುಜ್ಜಿಗೂ ಹುಷಾರಿಲ್ಲ, ಅವನಿಗೆ ಯಾಕೋ ಚಳಿ ಜ್ವರ, ನೈಟೆಲ್ಲ ಚಳಿ ಜ್ವರ ಬಂದುಬಿಟ್ಟಿತ್ತು. ಸೊ ಅವನ್ನ ಕೂಡ ಡಾಕ್ಟರಿಗೆ ತೋರಿಸ್ಬೇಕು, ಮಕ್ಕಳು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಬೇಕು. ಇನ್ನು ನಾನು ಇವತ್ತು ಕನ್ಸಲ್ಟೇಷನ್ ಇದೆ ಮತ್ತು ಇಂಜೆಕ್ಷನ್ ಹಾಕ್ತೀವಿ ಅಂತ ಹೇಳಿದ್ದಾರೆ ಅಲ್ವಾ, ಸೊ ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ. ತುಂಬ ಜನ ಕೇಳ್ತಾಯಿದ್ರು ವೆಯ್ಟೆಲ್ಲ ಎಷ್ಟಿದ್ದೀರಾ ಆ್ಯಂಡ್ ಇಂಜೆಕ್ಷನ್ ಎಲ್ಲ ಆಯಿತಾ ಅಂತ. ಇವತ್ತು ವೆಯ್ಟೆಲ್ಲ ಚೆಕ್ ಮಾಡಿಸಿ ಇಂಜೆಕ್ಷನ್ ಎಲ್ಲ ಹಾಕ್ಸಿದ್ಮೇಲೆ ಮನೆಗೆ ಬರ್ತೀನಲ್ಲ, ಅವಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇವಾಗ ಪ್ರೆಸೆಂಟ್ ವೆಯ್ಟ್ ಎಲ್ಲ ಎಷ್ಟಿದ್ದೀನಿ ಆ್ಯಂಡ್ ಡಾಕ್ಟರ್ ಏನು ಹೇಳಿದ್ರು, ಏನು ಇಂಜೆಕ್ಷನ್ ಹಾಕ್ಸಿದ್ದು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಅದೇ ಹಾಸ್ಪಿಟಲ್ಗೆ ಹೋದ್ಮೇಲೆ ಏನು ಹೇಳ್ತಾರೆ ಅಂತ ಕೇಳಿ ಆಮೇಲೆ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ ಮನೆಗೆ ಬಂದು. ಸೊ ಬನ್ನಿ ಇವಾಗ ಹೋಗೋಣ. ಈ ಔಟ್ಫಿಟ್ ಏನು ಫಿಟ್ಟೇ ಮಾಡಿಸಿದ್ದೆ, ಬಟ್ ಅಷ್ಟೇನು ಫಿಟ್ಟಿಂಗ್ ಅಂತ ಅನ್ನಿಸ್ತಿಲ್ಲ ನನಗೆ, ನಾರ್ಮಲ್ ಆಗೇ ಇದೆ. ಸೊ ಬನ್ನಿ ಇವಾಗ ಹೋಗೋಣ. ಏನಾಯಿತು ಬುಜ್ಜಿಗೆ? ಎದ್ದು ಮೇಲೆ ಮೇಲೆದ್ದು ಅಲ್ಲಿ ಕ್ಯಾಮ್ರಾ ನೋಡಿ. ಏನಾಯ್ತು ಮಗನೇ? ಏನಾಯ್ತು? ಚಳಿ ಜ್ವರ ಅಂದರೆ ಮಧ್ಯರಾತ್ರಿ ಐದು ಗಂಟೆಲಿ ಎದ್ದು ಸಿರಪ್ ಹಾಕಿದ್ದೀನಿ, ಅದಕ್ಕೆ ಇವಾಗ ಜ್ವರ ಇಲ್ಲ. ಡಾಕ್ಟರ್ಗೆ ಹೇಳ್ಬೇಕು ಜ್ವರ ಸಿಕ್ಕಾಪಟ್ಟೆ ಆಯಿತು, ಚಳಿ ಬಂದು ನಡುಗ್ತಾ ಇತ್ತು ನನ್ನ ಮಗು ಅಂತ. ಇವಾಗ ಚಳಿ ಇಲ್ವಾ? ಹ್ಞೂ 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 ಸರಿ, ಡಾಕ್ಟರ್ಗೆ ಹೇಳೋಣ ಬಾ. ಆ ಬೈಕೆಲ್ಲ ಬಿಡು, ಇವಾಗ ಮುಟ್ಬೇಡ, ನಿನ್ಗೆ ಆಯಾಸ ಆಗುತ್ತೆ, ಸುಸ್ತಾಗುತ್ತೆ, ಟಯರ್ಡ್ ಆಗ್ತೀಯ. ಬಾಯ್ ಇವಾಗ ಸ್ಲಿಪ್ಪರೆಲ್ಲ ಹಾಕು, ಅಮ್ಮಮ್ಮನ ಬರುತ್ತೆ. ನಾನು ಬಿಡು. ಫಸ್ಟ್ ಇವಾಗ ತಾಯಿ ಕಾರ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಹಾಸ್ಪಿಟಲಿಗೆ ಬಂದಿದ್ದೀವಿ. ಏನಿಲ್ಲ, ನರ್ಸ್ ನಮಗೆ ಹೇಳಿದರು ಈ ಟೈಮಿಗೆ ಬನ್ನಿ, ಎಲ್ಲ ರೆಡಿ ಇರುತ್ತೆ, ತಾಯಿ ಕಾರ್ಡನ್ನು ಇಸ್ಕೊಂಡು ಆಮೇಲೆ ಹೋಗಿ ನೀವು ಎಲ್ಲಿ ಚೆಕಪ್ ಮಾಡಿಸ್ಬೇಕು, ಎಲ್ಲಿ ಇಂಜೆಕ್ಷನ್ ಹಾಕ್ಬೇಕು ಅಲ್ಲಿ ಹಾಕ್ಸಿ ಅಂತ ಅಂದರು. ಅದಕ್ಕೂ ಮುಂಚೆ ನನ್ನ ರಿಪೋರ್ಟ್ ಎಲ್ಲ ನೋಡ್ತಾರೆ ಅವರು, ತಾಯಿ ಕಾರ್ಡ್ ಕೊಡೋಕ್ಕೂ ಮುಂಚೆ ಎಲ್ಲ ಎಂಟರ್ ಮಾಡಿ ಇಟ್ಟಿದ್ದಾರೆ. ಬಟ್ ನಾವು ಮೊದಲೇ ಹೇಳಿದ್ವಿ ಅಲ್ವ ಹಿಂಗೆ ತಾಯಿ ಕಾರ್ಡೆಲ್ಲ ಬೇಕು ಅಂತ. ನಾವು ನಿಯರಲ್ಲಿರೋ ಹಾಸ್ಪಿಟ್ಲಲ್ಲೇ ಮಾತಾಡ್ಕೊಂಡು ಬಂದಿದ್ದರು ಸುನೀಲ್, ಎಲ್ಲ ಡೀಟೇಲೆಲ್ಲ ಕೊಟ್ಬಿಟ್ಟು ಮಾತಾಡ್ಕೊಂಡು ಬಂದಿದ್ದರು. ಬಟ್ ಸುನೀಲ್ ಹೋಗಿದ್ದು ಇಷ್ಟು ದಿನ ಆದಮೇಲೆ ನಮ್ಮ ಕೈಗೆ ತಾಯಿ ಕಾರ್ಡ್ ಸೇರ್ತಾಯಿದೆ. ಅದು ಇದು ಬ್ಯುಸಿ, ನಾನು ಬೆಂಗಳೂರೆಲ್ಲ ಹೋಗ್ಬಿಟ್ಟಿದ್ದೆ, ಹಾಗಾಗಿ ಪಿಕ್ ಮಾಡ್ಕೊಳ್ಳೋಕೆ ಆಗಿರಲಿಲ್ಲ ಕಾರ್ಡನ್ನ. ಸೊ ಇವಾಗ ಅವರು ಫಸ್ಟ್ ನಮ್ಮ ರಿಪೋರ್ಟೆಲ್ಲ ಚೆಕ್ ಮಾಡ್ತಾರೆ, ಏನಾದರೂ ಇಂಜೆಕ್ಷನ್ಸ್ ಆಗಿದೆಯಾ ಎಲ್ಲನೂ ನೋಡಿಬಿಟ್ಟು ರೆಫರ್ ಮಾಡ್ತಾರೆ. ಬೇಕು ಅಂದರೆ ನೀವು ಇಲ್ಲೂ ಮಾಡಿಸ್ಕೋಬೋದು, ಇಲ್ಲ ನೀವೆಲ್ಲಿ ತೋರಿಸ್ತಾ ಇದ್ದೀರಾ ಅಲ್ಲೇ ಮಾಡಿಸ್ಕೋಬೋದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗಾಗಿ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ಅಂದರೆ ನಮ್ಮೂರ ಕಡೆ ಎಲ್ಲ ನಾನು ಮಾಡಿಸಿದ್ದು ಅವಾಗ ಊರಲ್ಲಿ, ಇಲ್ಲಿ ಯಾರು ಯಾರು ಏನು ಅಂತ ಗೊತ್ತಿಲ್ಲ ಅಲ್ವಾ, ಬಟ್ ಇವರು ನಮ್ಮನ್ನು ನೋಡಿದಾರಂತೆ, ನಮ್ಮ ವೀಡಿಯೋಸ್ ಎಲ್ಲ ನೋಡ್ತೀವಿ ಅಂತ ಹೇಳ್ತಾಯಿದ್ರು. ಸುನೀಲ್ ಅವ್ರನ್ನ ನೋಡಿಬಿಟ್ಟು ಐಡೆಂಟಿಫೈ ಮಾಡಿದರು ಅವರು. ಸೊ ಖುಷಿ ಆಯಿತು ನನಗೆ. ಇವಾಗ ಹೇಳ್ತಾಯಿದ್ರು ಯಾವ ಹಾಸ್ಪಿಟಲಿಗೆ ತೋರಿಸ್ತಿದ್ದೀರಾ ಆ್ಯಂಡ್ ಎಲ್ಲಿ ಡೆಲಿವರಿ ಎಲ್ಲ ಎಲ್ಲಿ ಮಾಡಿಸ್ಕೋತೀರಾ ಅಂತ ಅಂದ್ಬಿಟ್ಟು. ಸೊ ನಾನು ಇನ್ನೂ ಡಿಸೈಡ್ ಮಾಡಿಲ್ಲ, ಹೇಳ್ತೀವಿ ಅಂತ ಹೇಳಿದ್ದೀನಿ. ಅಂದರೆ ನಮ್ಮದು ಕಮಾಂಡ್ ಹಾಸ್ಪಿಟ್ಲಲ್ಲೂ ಕೂಡ ಮಾಡಿಸ್ಕೋಬೋದಲ್ವ, ಅದಕ್ಕೆ. ಅದೆಲ್ಲ ಆದಮೇಲೆ ರಿಪೋರ್ಟೆಲ್ಲ ಕಲೆಕ್ಟ್ ಮಾಡಿಕೊಂಡು ಇವಾಗ ಟಿ ಟಿ ಇಂಜೆಕ್ಷನ್ನ ಹಾಕ್ಸ್ಕೋಬೇಕಿತ್ತು. ಆ ಟಿ ಡಿ ಇಂಜೆಕ್ಷನ್ ನನಗೆ ಫಸ್ಟ್ ಡೋಸ್ನ ಹೇಳಿದ್ದಾರೆ. ಇವಾಗ ಫೈವ್ ಮಂತ್ಸ್ಗೆ ಇನ್ನೊಂದು ಡೋಸ್ನ ಹಾಕ್ತೀವಿ ಅಂತ ಹೇಳಿದ್ರು. ಆ್ಯಂಡ್ ಇವಾಗ ಸ್ವಲ್ಪ ಬ್ಲಡ್ ಚೆಕಪ್ ಕೂಡ ಮಾಡ್ತೀವಿ, ಬ್ಲಡ್ ತೊಗೋಬೇಕು ಅಂತ ಅಂದರು. ನನಗೆ ಬ್ಲಡ್ ತೊಗೋಬೇಕಾದ್ರೆ ಇಂಜೆಕ್ಷನ್ ಹಾಕ್ಬೇಕಾದ್ರೆ ಎಷ್ಟು ಇದಾಗುತ್ತೆ ಅಂದರೆ ನನಗೆ ಅಳುನೇ ಬಂದ್ಬಿಡುತ್ತೆ, ಸಮಾಧಾನನೇ ಇರಲ್ಲ. ಅವ್ರು ತಗೊಂಡು ಓಕೆ ಬಿಡಿ ಅನ್ನೋವರೆಗೂ ನನಗೆ ಅಷ್ಟು ಭಯ ಭಯ ಥರನೇ ಫೀಲ್ ಆಗ್ತಾ ಇರುತ್ತೆ. ಸೊ ಅವ್ರು ಹೇಳ್ತಾಯಿದ್ರು, ಮಾತಾಡ್ತಾಯಿದ್ರು ಕ್ಯಾಶುವಲ್ ಆಗೇ. ನನಗೆ ಯಾವಾಗ್ಲೂ ನನಗೆ ಈವನ್ ಶುಗರ್ ಟೆಸ್ಟ್ಗೆಲ್ಲ ಬ್ಲಡ್ ತೊಗೋತಾರಲ್ಲ, ಆವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ ನನಗೆ, ಅಳುನೇ ಬಂದ್ಬಿಡುತ್ತೆ. ಯಾಕಂದರೆ ಚುಚ್ಚುತ್ತಾರಲ್ಲ, ಅದು ಒಂಥರ ಸಖತ್ ಪೇಯ್ನ್ ಅನಿಸುತ್ತೆ ನನಗೆ. ನನ್ನ ಮಗ ಅಂತೂ ನನ್ನ ಪಕ್ಕನೇ ನಿಂತ್ಕೊಬಿಟ್ಟಿದ್ದಾನೆ. ಆ್ಯಂಡ್ ನನ್ನ ಮುಖದಲ್ಲಿ ಗಾಬರಿ ನೋಡ್ತಾ ಇರ್ಬೋದು ನೀವು, ಯಾವ ರೇಂಜಿಗಿದೆ ಅಂತ ಅಂದ್ಬಿಟ್ಟು. ನಾನು ಅವ್ರಿಗೆ ಹೇಳ್ತಾಯಿದ್ದೆ, ಎಷ್ಟೊಂದೆಲ್ಲ ಬ್ಲಡ್ ತೊಗೋತಿರಲ್ಲ, ಲಾಸ್ಟ್ ಟೈಮೇ ಡಬಲ್ ಮಾರ್ಕರ್ ಟೆಸ್ಟಿಗೆ ಎಷ್ಟೊಂದು ಬ್ಲಡ್ಡೆಲ್ಲ ತೊಗೊಂಡಿದ್ದಾರೆ, ಇವಾಗಲೂ ಏನಕ್ಕೆ ತಗೋತಾ ಇದ್ದೀರಾ ಅಂತ. ಆದರೆ ಇಲ್ಲ ಮೇಡಮ್, ಬ್ಲಡ್ ತಗೋಬೇಕು, ಬ್ಲಡ್ ಸ್ಯಾಂಪಲ್ ಎಲ್ಲ ಬೇಕು, ರಿಪೋರ್ಟ್ ಎಲ್ಲ ಬರುತ್ತಲ್ಲ, ಡಾಕ್ಟರ್ ಜೊತೆನೇ ಮಾತಾಡಿ ಅಂತ ಅಂದರು. ಸರಿ ಓಕೆ, ಒನ್ ಮಂತ್ ಮೇಲೆ ಆಯಿತು ಅನಿಸುತ್ತೆ. ಒನ್ ಮಂತೇನಾಗಿಲ್ಲ, ಸುನೀಲ್ ಅವರು ಡ್ಯೂಟಿಗೆ ಹೋಗೋಕೆ ಮುಂಚೆ ಒನ್ ಟೂ ವೀಕ್ಸ್ ಮುಂಚೆ ಅಂತಂದರೆ ಇವಾಗ ಆಯಿತು, ಇನ್ನೇನು ಹತ್ತತ್ರ ಒನ್ ಮಂತ್ ಆಗಕ್ಕೇ ಬಂತು ಚೆಕ್ ಮಾಡಿಸಿ. ಸೊ ನನಗಂತೂ ಇದೇ ಹಾರ್ಡೆಸ್ಟ್ ಮೂಮೆಂಟ್ ಅಂತ ಅಂದರೆ ಸಾಕು ಸಾಕಂತ ಅನಿಸ್ಬಿಡುತ್ತೆ ಬ್ಲಡ್ ಚೆಕಪ್ ಎಲ್ಲ ಮಾಡಿಸೋದು. ಬ್ಲಡ್ ಚೆಕಪ್ ಎಲ್ಲ ಮಾಡುತ್ತೆ, ನಾರ್ಮಲ್ ಚೆಕಪ್ ಮಾಡಿ ಕಳ್ಸೋಕ್ಕಾಗಲ್ವಾ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಸಿಕ್ಕಾಪಟ್ಟೆ ನೋವಾಯಿತು ನಿಜ. ಇದಾದಮೇಲೆ ಟಿ ಡಿ ಇಂಜೆಕ್ಷನ್ನ ಮಾಡಿಸ್ಕೊಂಡೆ, ಅದೇನು ವೀಡಿಯೋ ಮಾಡ್ಕೊಂಡಿಲ್ಲ, ಅದು ಇನ್ನೂ ಒಂಥರ ಆಯಿತು, ಸಿಕ್ಕಾಪಟ್ಟೆ ನೋಯ್ತಾ ಇದೆ. ಅದೆಲ್ಲ ಆದಮೇಲೆ ಬುಜ್ಜಿನ ಹಾಸ್ಪಿಟಲ್ಗೆ ತೋರಿಸ್ಬಿಟ್ಟು ಸ್ವಲ್ಪ ಅವನಿಗೆ ಬ್ರೆಡ್ಡು ರಸ್ಕೆಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಅವನು ಏನಾದರೂ ಸಿರಪ್ ಎಲ್ಲ ಕುಡಿದು ಸುಸ್ತಾಗ್ತಾನೆ, ಅವಾಗ ತಿನ್ನೋದಕ್ಕೆ ಮಧ್ಯರಾತ್ರಿ ಎಲ್ಲ ಅವ್ನು ಕೇಳಿದಾಗ ಕೊಡಬೇಕಲ್ವ, ಅವಾಗ ಊಟನೇ ಮಾಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಮತ್ತು ಅವ್ನ ಫೇವ್ರೇಟ್ ಸ್ವೀಟು, ನನಗೂ ಫೇವ್ರೇಟು ಮಮ್ಮಿಗೂ ಫೇವ್ರೇಟು ಚಂಪಾಕಲಿ, ಅದನ್ನು ತೊಗೊಬಿಡೋಣ ಅಂತ ಅಂದ್ಬಿಟ್ಟು ತಿಂತಾಯಿದ್ದೀವಿ ಇಲ್ಲಿ.
ಹ್ಞೂ ಸಾಕು, ತಿನ್ನಿ, ಟೇಸ್ಟ್ ನೋಡಿ ಹೇಳು ನೀನು.
ಸೊ ಬುಜ್ಜಿಗೆ ಸಿಕ್ಕಾಪಟ್ಟೆ ಇಷ್ಟ.
ನೈಸ್.
ಅವನಿಗೆ ಹುಷಾರು ತಪ್ಪೋದೆಲ್ಲ ಕಮ್ಮಿ, ಹುಷಾರು ತಪ್ಪಿಟ್ರಂತೂ ಒಂದು ಮೂರು ನಾಲ್ಕು ದಿನ ಸಿಕ್ಕಾಪಟ್ಟೆ ಸಾಕು ಸಾಕು ಅನ್ಸ್ಬಿಡುತ್ತೆ, ಹಂಗಾಗೋಗುತ್ತೆ.
ಒಂದು ಲಾಲಿಪಾಪ್. ಲಾಲಿಪಾಪ್ ತಿನ್ನಬಾರ್ದು ಅಂದಮೇಲೆ ತಿನ್ನಬಾರ್ದು, ಅದು ನೀನು ತಿನ್ನೋದಿಲ್ಲ, ಏನಕ್ಕೆ ವೇಸ್ಟ್ ಮಾಡ?
ಇದಾದಮೇಲೆ ಆ್ಯಸ್ ಯೂಶುವಲ್ ನಾವು ಈವ್ನಿಂಗ್ ಪಾಟ್ಗೆಲ್ಲ ನೀರು ಹಾಕ್ಸ್ತೀನಿ ಅವನ ಹತ್ರ. ನಿನ್ನೆ ಒಂದು ಸ್ಮಾಲ್ ನೀರು, ಅದು ನೀರು ಹಾಕೋದೇನಿದೆ ಅಲ್ವಾ, ಅದು ಮಿಸ್ ಆಗಿತ್ತು ಅಂದ್ಬಿಟ್ಟು ನೆನ್ನೆ ಕೋಪ ಮಾಡ್ಕೊಂಡಿದ್ದ. ಇವಾಗ ಸಿಕ್ತು, ನೆನ್ನೆನೇ ನೈಟ್ ಹುಡುಕಿ ಇಟ್ಟಿದ್ದ, ನಾನೇ ಹಾಕ್ಬೇಕು ಇನ್ಮೇಲೆ ಅಮ್ಮ ಅಂತ ಅಂದ್ಬಿಟ್ಟು.
ಏ ಬುಜ್ಜಿ, ಕರೆಕ್ಟಾಗಿ ಇಡಿ.
ಹಾಗಾಗಿ ಇವಾಗ ಅವನ ಕೈಯಲ್ಲೇ ಹಾಕಿಸ್ತಾ ಇದ್ದೀನಿ.
ನೋಡು ನೋಡು, ಹಿಡ್ದಿರೋ.
ಅಂದರೆ ಅವನು ಖುಷಿ, ಈ ಥರ ಪಾಟ್ಗೆಲ್ಲ ನೀರು ಹಾಕಬೇಕು, ಅದು ಅವನೇ ಎಂಜಾಯ್ ಮಾಡ್ಕೊಂಡು ಹಾಕಬೇಕು ಅಂತಂದರೆ ನಮಗೆ ಸಿಕ್ಕಾಪಟ್ಟೆ ಖುಷಿ ಅಂತ ಅಂದ್ಬಿಟ್ಟು ಇದು ಒಂಥರ ಏನೋ ನನಗೂ ಮೈಂಡ್ ಫ್ರೆಶ್ ಅನಿಸುತ್ತೆ, ಅವನಿಗೂ ಒಂದು ವಿಷಯ ಕಲ್ತಂಗೆ ಅನಿಸುತ್ತೆ ಅಂತ ಅಂದ್ಬಿಟ್ಟು ಹಾಕ್ಸ್ತಾ ಇರ್ತೀನಿ.
ಚಂದ ನೋಡು.
ಕೂತ್ಕೊಂಡು ನಿಂತ್ಕೊಂಡು ಎಲ್ಲ ಹಾಕ್ತಾ ಇರ್ತಾನೆ, ಆ ಗಿಡಗಳ ಜೊತೆ ಎಲ್ಲ ಮಾತಾಡ್ತಾ ಇರ್ತಾನೆ, ಏನೇನೋ ಹೇಳ್ತಾ ಇರ್ತಾನೆ ಅದಕ್ಕೆಲ್ಲ.
ಯಾಕೆ? ಹ್ಞೂ
ಸೊ ಓಕೆ ಅಂತ ಅಂದ್ಬಿಟ್ಟು ಹಾಕ್ಸ್ತೀವಿ. ಸುನೀಲ್ ಅವ್ರು ಬಂದಿದ್ದಾಗ ಇದಕ್ಕೆಲ್ಲ ಫುಲ್ ಪಾಟ್ಗಳನ್ನ ತರಬೇಕು ಅಂತ ಹೇಳಿದ್ರು.
ಸರಿ, ಎದ್ ಬಾ,
ಬಟ್ ನಾವೇನೇ ಬೇಡ ಅಂದ್ವಿ, ಎಷ್ಟೊಂದು ಪಾಟು ಇಂಡೋರ್ ಪಾಟ್ಗಳನ್ನ ತೊಗೊಂಡು ಬರೋಣ, ಔಟ್ಡೋರ್ದು ಬೇಡ ಅಂತ ಹೇಳಿದ್ವಿ.
ತೊಳ್ಕೊಡ್ತಾವ ಐತೆ.
ಅಂದರೆ ಇಲ್ಲೆಲ್ಲ ಸ್ಲಿಪ್ಪರ್ ಸ್ಟ್ಯಾಂಡ್ ಎಲ್ಲ ಇರೋದ್ರಿಂದ ಸ್ವಲ್ಪ ಇಟ್ಕೊಳ್ಳೋಕ್ಕಾಗಲ್ಲ ಅಂತ.
ಇಲ್ಲಿಗೆ ಹಾಕ್ದ ತುಳಸಿ ಗಿಡಕ್ಕೆ?
ತುಳಸಿಗೆ ಬುಜ್ಜಿ ನಾನು
ಇನ್ನು ತುಳಸಿ ಒಳಗಡೆನೆ ಹೂವು ಏನಕ್ಕೆ
ಇಲ್ಲ, ಹಾಕ್ತಾರೆ. ಅದಕ್ಕೆ ಬೇಡ,
ಅದು ಬೇಡ, ಅದಾಗಿದೆ ಆಲ್ರೆಡಿ.
ಹಾಕಿದ್ದೀವಿ ಅಂತಂದರೆ ಅದು ಗೊಬ್ಬರ ಆಗಿ
ನೀರಿದೆ ಅದರಲ್ಲಿ.
ಇಲ್ಲಿ ಬಾ.
ಕನ್ವರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು.
ತೋಟಕ್ಕೆ ತಗೊಂಡೋಗಿ ನಡ್ತೀನಿ ಬಾ ತೋಟಕ್ಕೆ ಅದನ್ನು ನೋಡೋಣ
ಪಕ್ಕದಲ್ಲಿರೋ ಗಿಡ ಬಂದು
ಅದೇನ್
ಬರುತ್ತಾಗ.
ಸ್ಯಾಂಡಲ್ವುಡ್ ಗಿಡ, ಅದು ಬುಜ್ಜಿ ಸ್ಕೂಲಲ್ಲಿ ಕೊಟ್ಟಿದ್ದು ಅಂತ
ಅದೇನ್ ಗಿಡ ಬುಜ್ಜಿ?
ಶ್ರೀಗಂಧ
ಹೇಳಿದೆ. ಅದನ್ನು ತಕೋಗಿ ತೋಟಕ್ಕೆ ನೆಡಬೇಕು ಅಂತ ಆಸೆ, ಬಟ್ ಇದು ಸ್ವಲ್ಪ
ಶ್ರೀಗಂಧ, ಸ್ಯಾಂಡಲ್ ಇದಲ್ಲ, ಹಾಕು.
ಹಾಕ್ಬಿಡು ಸಾಕು.
ಗ್ರೋತ್ ಆಗಲಿ, ಇಲ್ಲೇ ನೀರು ಹಾಕ್ತಾ ನೀರು ಹಾಕ್ತಾ ಉದುರುತ್ತಾ ಇರುತ್ತೆ ಎಲೆ ಎಲ್ಲ.
ಸ್ನಾನ ಮಾಡಿಸ್ತಾ ಇದೀನಿ ಮಾಮಿಗೆ.
ಹ್ಞೂ
ಸೊ ಸ್ವಲ್ಪ ಬೆಳೀಲಿ ಅಂದ್ಬಿಟ್ಟು ಹಾಗೆ ನೀರು ಹಾಕ್ಸ್ತಾ ಇದ್ದೀವಿ.
ಬಾ, ಹೇಳು ಮೇಲೆ.
ನಾನು ಹಾಸ್ಪಿಟ್ಲಿಂದ ಬಂದೆ. ಇವಾಗ ತುಂಬ ಜನ ಕೇಳ್ತಾ ಇದ್ರಿ ನನಗೆ, ನಿಮಗೆ ಆಯ್ತಾ ಟಿ ಡಿ ಇಂಜೆಕ್ಷನ್ ಆಯ್ತಾ, ಮಾಡಿಸಿದ್ರಾ ಇಲ್ಲ ಯಾವಾಗ ಮಾಡಿಸ್ತೀರಾ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡಿ ಅಂತ ಅಂದ್ಬಿಟ್ಟು. Actually T D injection first dose ಇವತ್ತಾಗಿದೆ. ಇನ್ನು ಇನ್ನೂ ಒಂದು ಡೋಸ್ ನನಗೆ ಫಿಫ್ತ್ ಮಂತ್ಗೆ ಬನ್ನಿ, ನೆಕ್ಸ್ಟ್ ಮಂತ್ ಬನ್ನಿ ಅಂತ ಹೇಳಿದ್ದಾರೆ. ಅವಾಗ ಹಾಕ್ಸ್ಬೇಕು. ಯಪ್ಪ, ನನಗೆ ಕೈ ಊದ್ಕೊಬಿಟ್ಟಿದೆ ಟಿ ಡಿ ಇಂಜೆಕ್ಷನ್ ಹಾಕ್ಸ್.
ನಾಳಿದಾದ್ಮೇಲೆ ನಾಳೆ ದೋಸೆ ಎಲ್ಲಿ ಹೋಯ್ತಿರಮ್ಮ?
ಫಸ್ಟು ನೀನು ಹುಷಾರಾಗೋಯ್ತಾ?
ನಂಗೆ ಹುಷಾರಿಲ್ಲ, ಗಂಟ್ಲು ಕಟ್ಕೊಂಡ್ಬಿಡ್ತೈತೆ, ಮಾತಾಡೋಕ್ಕಾಗಲ್ಲ.
ಮೇಲೆ ಯಾಕೆ ಕೆಮ್ಮಾಗ ಬಂತು?
ಹ್ಞೂ
ಏನು ಕುಡ್ದೆ?
ದೋಸೆ.
ಜ್ಯೂಸು. ಜ್ಯೂಸ್ ನಾವು ತಗೊಟ್ಟಿಲ್ಲ ಅವತ್ತು. ನನ್ನ ಕಸಿನ್ ಅದೇ ಹಬ್ಬಕ್ಕೆ ಹೋಗಿದ್ವಲ್ಲ, ಅವಾಗ ನನ್ನ ಕಸಿನ್ ಹತ್ರ, ಹ್ಞೂ ಹೆಸರು ಬೇರೆ ಹೇಳ್ತಾನೆ ಮೆನ್ಷನ್ ಮಾಡಿ,
ಆನಂದ ಆನಂದ್ ಮಾವ.
ಅವ್ರ ಹತ್ರ ತೆಗೆಸ್ಕೊಂಡು ಕುಡಿದ್ಬಿಟ್ಟು ಇವಾಗ ಹಿಂಗಾಗಿದ್ದಾನೆ. ಜ್ಯೂಸ್ ನಾವು ತಗೊಡ್ತಿದ್ವ ನಿನಗೆ? ಈ ಕಡೆ ಬಾ, ಮುಂದೆ ಬಾ.
ತಿಂಡಿ ತಕ್ಕೊಟ್ಟಿದ್ದೀನಿ ಅಕ್ಕ.
ಹ್ಞೂ ಸೊ ಕುಡ್ದೆ ಇವಾಗ ನೋಡು, ಸೂಜಿನ ಹಾಕ್ಸೋದು ನೆಕ್ಸ್ಟ್ ಹುಷಾರಾಗಿಲ್ಲ ಅಂದರೆ.
ಹಾಂ, ಮತ್ತೆ ಹಾಕ್ಸ್ಕೊಂಡಿದ್ದೀನಿ.
ಮತ್ತೆ ಕುಡಿತೀಯಾ? ಜ್ಯೂಸ್ ಒಳಗಡೆ ಎಲ್ಲ ಹುಳ ಇರುತ್ತೆ ಅಂತ ಗೊತ್ತಾ ನಿನಗೆ? ತಳ್ಬೇಡ, ಕ್ಲೋಸ್ ಮಾಡು. ಹೇಳ್ತೀನಿ ಎಲ್ರಿಗೂ ಹೇಳ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ, ಎಲ್ಲ ನೋಡ್ತಾ ಇರ್ತಾರೆ ನಿನ್ನ, ಬ್ಯಾಡ್ ಅಂತಾರೆ ಎಲ್ಲರೂ, ಅವ್ರ ಮಕ್ಳು ಗುಡ್ಡು.
ಸ್ಕೂಲು
ನಿಮ್ಮ ಮ್ಯಾಮು ನೋಡ್ತಾರೆ ವಿಡಿಯೋನ, ಖುಷಿಗೌಡ ಬ್ಯಾಡ್ ಅಂತ ಸ್ಕೂಲಲ್ಲಿ ಹೇಳ್ತಾರೆ.
ಸ್ಕೂಲಲ್ಲಿ ಫ್ರೆಂಡ್ಸ್ ಕೇಳ್ತವ್ರೆ, ಯಾಕೆ ಇವತ್ತು ಬಂದಿಲ್ಲ ಅಂತ. ನಂಗೆ ಹುಷಾರಿರ್ಲಿಲ್ಲ ಅಂತೀನಿ,
ಸರಿ ಆಯ್ತು.
ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂತ ಹೇಳಿ.
ಹ್ಮ್ ಸರಿ ಬಾ, ಆಟಾಡು, ಈ ಕಡೆ ಬಾ, ಮುಂದೆ ಬಾ.
ನಾನು ಮಾತಾಡಲ್ಲ.
ಸರಿ ಆಯ್ತು, ಅಲ್ಲೇ ಕೂತ್ಕೋ, ಆಟ ಆಡ್ತಾ ಇರು ನಿನ್ ಬೈಕ್ ಮೇಲೆ ಕೂತ್ಕೊಂಡು. ಈ ಮಕ್ಳು ಹುಷಾರ್ ತಪ್ಪದ್ ನಿಜ ನೋಡಕ್ಕಾಗಲ್ಲ.
ಅವನಿಗೆ ಒಟ್ಟಿಗೆ ಜ್ವರ, ಚಳಿ, ನೆಗಡಿ, ಕೆಮ್ಮು ಎಲ್ಲ ಬಂದ್ಬಿಟ್ಟಿದೆ. ಸಿರಪ್ ಹಾಕ್ತಾ ಇದ್ದೀನಿ ಅಂದರೆ ಅದು ತ್ರೀ ಟೈಮ್ಸ್ ಆದರೂ ಕಂಪ್ಲೀಟಾಗಿ ಹಾಕಬೇಕು ಕಂಟಿನ್ಯೂಸ್, ಆಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ನಾನು ಇದು ಇದೇನಿಲ್ಲ, ಬಿಸಿಲಿಗೆ ಹೋಗಿದ್ದಕ್ಕೆ ರೆಡ್ ಆಗಿಬಿಟ್ಟಿದೆ ಕೈ. ಮತ್ತು ಟಿ ಟಿ ಇಂಜೆಕ್ಷನ್ ಹಾಕಿದ್ರು ಅಲ್ವಾ, ಫುಲ್ ನನಗೆ ಇಲ್ಲಿವರೆಗೂ ನೋಯ್ತಾ ಇದೆ. ಸೊ ಒಂದಾಯಿತು. ಇನ್ನು ನೆಕ್ಸ್ಟು ನೆಕ್ಸ್ಟ್ ಮಂತ್ಗೆ ಹಾಕ್ಕೊಡ್ತೀವಿ ಅಂತಂದರು. ಇನ್ನು ನಾರ್ಮಲ್ ಚೆಕಪ್ ಇತ್ತು. ಟಿ ಟಿ ಇಂಜೆಕ್ಷನ್ ಸಿಕ್ಕಾಪಟ್ಟೆ ಪೇನ್ಫುಲ್. ಹಾಕಿದಾಗ ಏನು ಒಂದ್ಸಲ ಹಾಕಿದ್ಮೇಲೆ ಎಷ್ಟು ಎಷ್ಟು ನೋಯುತ್ತೆ ಅಂತಂದರೆ ಸೀರಿಯಸ್ಲಿ ನನಗೆ ಇಂಜೆಕ್ಷನ್ ಅಂದ್ರೇ ಭಯ, ಸಿಕ್ಕಾಪಟ್ಟೆ ನೋಯ್ತಾ ಇದೆ. ಏನಿಲ್ಲ ಬಿಡು, ಏನು ಆಟಾಡು. ಸೊ ಸಿಕ್ಕಾಪಟ್ಟೆ ನೋಯ್ತಾ ಇದೆ, ಪೇನ್ಫುಲ್. ಅವ್ರಂದ್ರು ಬೇಕು ಅಂದರೆ ಒದ್ದೆ ಬಟ್ಟೆ ಇಟ್ಕೊಳ್ಳಿ,
ಅಮ್ಮ ಅಮ್ಮ ಆನ್ ಮಾಡ್ಬಿಟ್ಟು
ಆನ್ ಮಾಡ್ಬಿಟ್ಟು ಅಲ್ಲಿವರೆಗೆ ಹೋಗ್ಬಾ, ಏನಿಲ್ಲ ಹೋಗು.
ನಾನು ಇನ್ನೊಂದು ಬಂದೆ.
ಸೊ ಒದ್ದೆ ಬಟ್ಟೆ ಇಟ್ಕೊಳ್ಳಿ, ಇಲ್ಲ ಐಸ್ ಕ್ಯೂಬ್ ಇಡಿ ಅಂತಂದ್ರು. ನಾನು ಏನೂ ಇಟ್ಟಿಲ್ಲ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಇಂಜೆಕ್ಷನ್ ಹಾಕ್ಸ್ತಾರಲ್ಲ ಪಾಪ, ನನಗೆ ನೋಡಿ ಸಾಕಾಗೋಯ್ತು, ಎಷ್ಟು ಅಳ್ತವೆ ಪಾಪ, ಎಷ್ಟು ನೋವಾಗುತ್ತೆ ಅಲ್ವಾ ಅಂತ. ನಾನಂತೂ ಬುಜ್ಜಿಗೆ ಒಂದಿನನೂ ಕರ್ಕೋಗಿ ಇಂಜೆಕ್ಷನ್ ಎಲ್ಲ ಹಾಕ್ಸಿಲ್ಲ, ನಮ್ಮ ಮಮ್ಮಿನೇ ಹಾಕ್ಸಿರೋದು. ಸೊ ಆಯಿತು, ನಂದು ಟಿ ಡಿ ಇಂಜೆಕ್ಷನ್ ಆಗಿದೆ.
ಅಮ್ಮ, ಪಾಪುಗೆ ಜಾಸ್ತಿ ಇಂಜೆಕ್ಷನ್ ಹಾಕು.
ಹ್ಞೂ ಹ್ಞೂ ಹಂಗೇನೆ ಹಾಕೋದು. ನೆಕ್ಸ್ಟ್ ಪಾಪು ಹುಡುತ್ತಲ್ಲ,
ಹ್ಮ್, ನಮ್ಮ ಪಾಪುಗೆ ಹಂಗೆ ಆಗ್ತಿದೆ, ತಂಗಿಗೂ.
ನಮ್ಮ ಪಾಪಗೂ ಹಂಗೆ ಆಗ್ತದೆ. ತಂಗಿನೇನಾ?
ಹ್ಮ್.
ಹ್ಞೂ ಸೊ ಮೆನ್ಷನ್ ಮಾಡ್ತಾರೆ ಯಾವ್ಯಾವ ಇಂಜೆಕ್ಷನ್ ಅಂತ. ಎಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಇಂಜೆಕ್ಷನ್ ಆಗಿದೆ ಅಂತ.
ಏನಾಯ್ತು?
ಹ್ಞೂ
ಏನ್ ಮಾಡ್ತೈತೆ ಪಾಪು?
ಇವತ್ತಾಗಿದೆ, ತರ್ಟೀನಲ್ಲಿ ಆಗಿದೆ. Next twenty three two thousand twenty ಫೈವ್ಗೆ ಇನ್ನೊಂದು ಇಂಜೆಕ್ಷನ್ ಇದೆ ಅಂತ ಹಾಕಿದ್ದಾರೆ.
ಅಮ್ಮ ಅಮ್ಮ ಏನ್ ಮಾಡ್ತೈತೆ ಪಾಪು?
ಹ್ಞೂ ಪಾಪು ಮಲಗಿದೆ.
ಎಷ್ಟು ಗಂಟೆಗೆ ಎದ್ದೇಳ್ತಿ?
ಆಮೇಲೆ ಎಲ್ಲ ಮಲ್ಕೋತಿರಲ್ಲ, ಅವಾಗ ಎದ್ದೇಳುತ್ತೆ. ನನ್ನ ಮಗಂಗೆ ಎಷ್ಟು ಗಂಟೆಗೆ ಹೇಳುತ್ತೆ, ಎಷ್ಟು ಗಂಟೆಗೆ ಹೇಳುತ್ತೆ, ಅದೇ ದೊಡ್ಡ ಚಿಂತೆ ಇವಾಗ.
ಕತ್ಲೆ ಆಗಿದಾಗ ಎದ್ದೇಳ್ತಿದ್ದ?
ಎದ್ದು ಆಟ ಆಡ್ತಾ ಇರುತ್ತೆ.
ಮನ್ಕಲ್ಲಲ್ವಾ?
ಹ್ಞೂ
ಮನ್ಕಲ್ಲಲ್ವಾ ಕತ್ಲೆ ಆಗಿದಾಗ? ಬಿಸಿಲು ಬಂದಾಗ
ಮಲ್ಕೊಳುತ್ತೆ. ಸೊ ಫ್ರೆಂಡ್ಸ್, ಇನ್ನೊಂದೇನಂತಂದ್ರೆ ನಾನು ತಾಯಿ ಕಾರ್ಡ್ನ ಇಸ್ಕೊಂಡು ಬಂದೆ. ತಾಯಿ ಕಾರ್ಡ್ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ನಾನು ಇರು ಒಂದು ನಿಮಿಷ.
ತಾಯಿ ಕೊಡ್ಕೋತೀನಿ.
ತಾಯಿ ಕಾರ್ಡ್ನ ಬಂದು ಬುಜ್ಜಿ ಪ್ರೆಗ್ನೆನ್ಸಿಲಿ ನಾನು ಪಂಜಾಬಿಂದ ಬಂದು ಇಸ್ಕೊಂಡಿದ್ದು. ಏನು ನಂಬರ್ ಇಲ್ವಾ ಇದರಲ್ಲಿ? ಹಾಂ, ಏನಿಲ್ಲ. ಹ್ಞೂ ಸೊ ತಾಯಿ ಕಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಕ್ಳಿಗೆ ವ್ಯಾಕ್ಸಿನೇಷನ್ನು ಮತ್ತು ನಮ್ಮದು ಚೆಕಪ್, ನಾರ್ಮಲ್ ಚೆಕಪ್ ಇರಲಿ, ನಾವು ಯಾವುದೇ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ಮತ್ತೆ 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 ತಾಯಿ ಕಾರ್ಡ್ ಅನ್ನೋದು ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ನಮಗೆ ಅಲ್ವಾ. ಸೊ ನಾನು ಸಿಕ್ಸ್ ಮಂತಿಗೆ ಬಂದು ತಾಯಿ ಕಾರ್ಡನ್ನ ಮಾಡಿಸಿ ಅಲ್ಲಿ ಹಾಸ್ಪಿಟಲ್ಗೆಲ್ಲ ಕೊಟ್ಟಿದ್ದೆ. ಅಂದರೆ ಹಾಸ್ಪಿಟಲ್ ಕೊಟ್ಟಾದ್ಮೇಲೆ ಅವರು ಬರ್ತ್ ಸರ್ಟಿಫಿಕೇಟ್ ಎಲ್ಲ ಬೇರೆ ಕಡೆ ತಾಯಿ ಕಾರ್ಡಲ್ಲಿ ಎಂಟ್ರಿ ಮಾಡಿ ಏನೇನೋ ಮಾಡಿ ಬರ್ತ್ ಸರ್ಟಿಫಿಕೇಟ್ ಎಲ್ಲ ಆಮೇಲೆ ಕೊಡ್ತಾರೆ. ಇನ್ನು ಮೇಯ್ನು ಅಂತಂದರೆ ನಮಗೆ ತುಂಬ ತಾಯಿ ಕಾರ್ಡ್ ಯಾವಾಗ ಯೂಸ್ ಆಗೋದು ಅಂತಂದರೆ ಮಗು ಆದಮೇಲೆ, ಮಗುಗೆ ವ್ಯಾಕ್ಸಿನೇಷನ್ ಎಲ್ಲ ಇರುತ್ತಲ್ಲ, ಅವಾಗ ತುಂಬಾ ಯೂಸ್ಫುಲ್ ಆಗುತ್ತೆ.
ಅಮ್ಮ, ಇವತ್ತೊಂದು ವಿಡಿಯೋ ಮಾಡೋಣ ನಾನು ನೀನು.
ಹ್ಞೂ ಹ್ಞೂ ಮಾಡೋಣ ಆಮೇಲೆ. ಮೆಲ್ಗೆ ನೀನು ಫಸ್ಟು ಹುಷಾರಾಗು ದಯವಿಟ್ಟು.
ಯಾವ್ದಂದ್ರೆ ಯಾವ್ದಂದ್ರೆ ನೀನು ಇಲ್ಲಿ ಕೂತ್ಕೊಂಡಿರ್ತ, ನಾನು ಓಡಿಸ್ತಾ ಇರ್ತೀನಿ ನನ್ನ ಬೈಕಲ್ಲಿ.
ಹಾಂ ಹ್ಞೂ ಹ್ಞೂ ಹಾಂ ಓಕೆ, ಅಷ್ಟೇನಾ?
ಅದನ್ನೇ ಅಮ್ಮಮ್ಮ ವಿಡಿಯೋ ಮಾಡ್ತಿದ್ದೆ.
ಸರಿ ಮಗನೇ, ಆಯ್ತು. ಅಯ್ಯೋ ನಿಧಾನ ನಿಧಾನ, ನೋಯ್ತಾ ಇದೆಯಾ?
ರೋಡಲ್ಲಿ ರೋಡಲ್ಲಿ ಮಾಡೋಣ.
ಹ್ಞೂ ಹ್ಞೂ ಆಯ್ತು, ನಿನ್ನ ಬೈಕ್ ಮೇಲೆ ನಾನು ಕುತ್ಕೋಬೇಕಾ?
ಆ ರೋಡಲ್ಲಿ ನಿಲ್ಸ್ ರೋಡಲ್ಲಿ ಅಮ್ಮಮ್ಮ ದೊಡ್ಡ ಅಂತಿದೆ.
ಹ್ಞೂ
ಆಗ ಜಾಸ್ತಿ ದೂರ ಕರ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ದೂರ ಬಂದ್ಬಿಡ್ತೀನಿ.
ಹ್ಞೂ ಹ್ಞೂ ಸರಿ. ಸೊ ಅದೇನೇ ಇನ್ನು ನಮ್ಮ ಊರುಗಳಲ್ಲೆಲ್ಲ ಆದರೆ ತಾಯಿ ಕಾರ್ಡ್ಗೆ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ತುಂಬಾ ಫೆಸಿಲಿಟಿನೂ ಇರುತ್ತೆ. ಅವ್ರಿಗೆ ಮಂತ್ಲಿ ಏನೋ ಇಷ್ಟು ಅಮೌಂಟು ಅಂತ ಬರುತ್ತೆ, ಹೇಳ್ತೀನಿ ಆಮೇಲೆ.
ಮಮ್ಮ, ಇದೇನು ಇದೇನು?
ಟ್ಯಾಬ್ಲೆಟ್ಸು ಅಮೌಂಟು ಮತ್ತು ಅವ್ರಿಗೆ ಗ್ರಾಸರೀಸ್ ಆಗಿರ್ಬೋದು, ಅದನ್ನೆಲ್ಲ ಕೊಡ್ತಾರೆ. ಸೊ ನಮಗೆ ಕೊಡಲ್ಲ, ತಾಯಿ ಕಾರ್ಡ್ ಒಂದು ಕೊಡ್ತಾರೆ ನಮಗೆ ಸಾಕು. ಅಂದರೆ ಮೇಯ್ನ್ ನಮಗೆ ಬೇಕಾಗಿರೋ ತಾಯಿ ಕಾರ್ಡು, ಅದು ವ್ಯಾಕ್ಸಿನೇಷನ್ಗೆ ತುಂಬಾ ಹೆಲ್ಪ್ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ನಾನು ನಾನು ಲಾಸ್ಟ್ ಟೈಮು ಮಾಡಿಸಿದ್ದೆ, ಬುಜ್ಜಿ ಪ್ರೆಗ್ನೆನ್ಸಿಯಲ್ಲೂ ಇವಾಗಲೂ ಮಾಡಿಸಿದ್ದೀನಿ. ಸೊ ಏನು ಮಗನೇ, ಸಾಕು ಬಿಡು, ಅದು ಅರ್ಧ ಗಿರ್ದು ಹಾಕ್ಬಿಟ್ಟು ಆಮೇಲೆ ಎಂಟರ್ ಎಂಟರ್ ಮಾಡಿರ್ತಾರಲ್ಲ. ಸೊ ಅದೇ ಇನ್ನೊಂದು ಮೇನ್ ಥಿಂಗ್ ಏನಪ್ಪ ಅಂತಂದರೆ ವೆಯ್ಟ್ ಚೆಕ್. ವೆಯ್ಟ್ ಬಗ್ಗೆ ತುಂಬ ಜನ ಕೇಳಿದ್ರಿ. ಇವಾಗ ಪ್ರೆಸೆಂಟ್ ವೆಯ್ಟ್ ಎಷ್ಟಿದ್ದೀರಾ ನೀವು ಅಂತ ಅಂದ್ಬಿಟ್ಟು, ನಾನಿವಾಗ present fifty eight K G ಇದ್ದೀನಿ. ಇವತ್ತು ಚೆಕ್ ಮಾಡಿಸಿದ್ದು. ನಾನು ನೋಡ್ಬಿಟ್ಟು ಫಿಫ್ಟಿ ಏಯ್ಟ್ ಅಷ್ಟೇ, ಇನ್ನೂ ನನಗೆ ಏನಾಗಿಲ್ಲ. ಮೊದಲೆಲ್ಲ ಫುಲ್ ಗೇನ್ ಆಗಿಬಿಡ್ತಿದೆ ಆಟೋಮೆಟಿಕ್. ತ್ರೀ ಮಂತ್ಸ್ ಆದಮೇಲೆ ಫುಲ್ ವೆಯ್ಟ್ ಗೇನು, ತ್ರೀ ಮಂತ್ಸ್ಗೂ ಮುಂಚೆ ವೆಯ್ಟ್ ಲಾಸ್ ಆಗ್ತಾ ಇದೆ.
ಅಮ್ಮ ಅಮ್ಮ ಇವಾಗ ಪಾಪುಗೆ ಎಷ್ಟು ವರ್ಷ?
Four months.
ತಾಯಿ ಕಾತಕ.
Thank you. So fifty eight K G ಇದ್ದೀನಿ ನಾನು. ಪಿ ಸಿ ಓ ಡಿ ಇದ್ದಾಗ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಟೂ ಹಿಂಗೆಲ್ಲ ಇದೆ. ಆಮೇಲೆ P C O D normal ಬಂದಾಗ ಫಿಫ್ಟಿ ಏಯ್ಟ್ ಫಿಫ್ಟಿ ಸೆವೆನ್ ಹಿಂಗಿದೆ. ಇವಾಗ ರೀಸೆಂಟಾಗಿ ನಾನು ಫಿಫ್ಟಿ ಫೈವ್ ಫಿಫ್ಟಿ ಸಿಕ್ಸಲ್ಲಿದೆ ಇವಾಗ ಪ್ರೆಸೆಂಟ್. ಇವತ್ತು ಫಿಫ್ಟಿ ಏಯ್ಟ್ ಕೆ ಜಿ ಇದ್ದೀನಿ. ಸೊ don't worry, pregnancy ಇರುವಾಗ ವೆಯ್ಟ್ ಗೇನ್ ಆಗೋದು ಎಲ್ಲ ಕಾಮನ್. ವೆಯ್ಟ್ ಗೇನ್ ಆಗಲೇಬೇಕು ಪ್ರೆಗ್ನೆಂಟ್ ಲೇಡೀಸು. ನನಗೆ ಏನು ಭಯ ಅಂತಂದರೆ ಬುಜ್ಜಿದ್ರಲ್ಲಿ ನಾನು ಸೆವೆಂಟಿ ಸಿಕ್ಸ್ ಕೆ ಜಿ ಇದೆ ಡೆ ನೈನ್ ಮಂತಲ್ಲಿ. ಅವನು ಡೆಲಿವರಿ ಡೇ ದಿನ ಸೆವೆಂಟಿ ಸಿಕ್ಸ್ ಕೆ ಜಿ ಇದೆ. ಅದೇ ನನಗೆ ದೊಡ್ಡ ಭಯ ಆಗ್ತಾ ಇರೋದು. ಈ ಸಲ ಅಷ್ಟೊಂದು ವೆಯ್ಟ್ ಗೇನ್ ಎಲ್ಲ ಆಗೋದು ಬೇಡಪ್ಪ. ವೆಯ್ಟ್ ಗೇನ್ ಆಗೇ ಆಗ್ತೀವಿ ನಾರ್ಮಲ್, ಬಟ್ ಅಷ್ಟೊಂದು ವೆಯ್ಟ್ ಗೇನ್ ಬೇಡ. ಆ್ಯಂಡ್ ನನ್ನ ಸ್ಕಿನ್ನಲ್ಲೂ ವೇರಿ ಸಾಕಷ್ಟು ವೇರಿಯೇಷನ್ಸ್ ಆಗ್ಬಿಡುತ್ತೆ, ಪಿಂಪಲ್ಸು ಮತ್ತು ಸ್ಕಿನ್ ಡಾರ್ಕ್ ಆಗೋದು ಇದೆಲ್ಲ ಆಗ್ಬಿಡುತ್ತೆ. ಬಟ್ ನೋಡ್ಬೇಕು ಈ ಸಲ ಪ್ರೆಗ್ನೆನ್ಸಿಲಿ ಹೆಂಗಿರುತ್ತೆ ಏನು ಎತ್ತ ಅಂತ. ಸೊ ಇನ್ನು ನನಗೆ ನೆಕ್ಸ್ಟು ಏಯ್ಟೀನ್ ವೀಕ್ಗೆ ಬನ್ನಿ ಅಂದಿದ್ದಾರೆ. ಆವಾಗ ಒಂದು ಸ್ಕ್ಯಾನ್ ಇರುತ್ತೆ, ಆವಾಗ ಹೋದಾಗ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ನಾನು ಪ್ರೈವೇಟಲ್ಲೇ ತೋರಿಸ್ತಾ ಇರೋದು ಅಲ್ವ, ಸ್ಕ್ಯಾನ್ ಎಲ್ಲನೂ ಅಲ್ಲೇನೇ ಮಾಡಿಸೋದು, ಅದ್ರ ಬಗ್ಗೆ ಅವಾಗ ತೋರಿಸ್ತೀನಿ.
ಅಮ್ಮ ಅಮ್ಮ, ಏನೂ ಆಗಲ್ಲ, ಅಲ್ಲಿ ಬೇಡ.
ಹ್ಞೂ
ಪಾಪುಗೆ ಇಂಜೆಕ್ಷನ್ ಹಾಕಿ ತೆಗಿತಾರೆ.
ಆಯಿತು ಆಯ್ತು, ನೀನು ಅಳ್ಬೇಡ ಆಯಿತಾ?
ಏನು ಅನ್ಬೇಡ.
ಹ್ಞೂ ಸರಿ. ಸೊ ಬನ್ನಿ, ಇನ್ನು ಸ್ವಲ್ಪ ಇವತ್ತು ಕೆಲಸ ಅಡುಗೆ ಎಲ್ಲ ಮಾಡಬೇಕು, ನೋಡೋಣ.
ಅಡ್ಗೆ ಮಾತಾಡ್ಬೇಡ ಇವಾಗ.
ಮತ್ತೆ ನೀ ಹಾಂ ಹ್ಞೂ ಸರಿ ಮಾಡೋಣ, ಕೂತ್ಕೋ.
ಬಿಡು. ಅಮ್ಮಮ್ಮಗೆ ಹೇಳ್ಬಿಡ್ತೀನಿ.
ನೀನು ಫಸ್ಟು ಹುಷಾರಾಗು.